ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಒಂದು ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ, ಮನೆ ಗೃಹಿಣಿಯರಿಗೆ ಮುಖ್ಯವಾಗಿ ಬೇಕಾಗಿರುವಂತಹ ವಿಷಯ. ಕೆಲವೊಂದಷ್ಟು ಮಹಿಳೆಯರಿಗೆ ದೇವ್ರ ಪೂಜೆ ಮಾಡೋದ್ರಲ್ಲಿ ತುಂಬಾ ಭಕ್ತಿ ಇರುತ್ತೆ. ಸೊ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಅದರಲ್ಲಿ ಯಾವುದಾದ್ರೂ ರೀತಿ ತಪ್ಪಾಗತ್ತಾ ನಮ್ಮ ಕಡೆಯಿಂದ ಅಂತ ಹೇಳಿ ಭಯ ಪಟ್ಕೋತಾ ಇರ್ತಾರೆ. ಅಂಥದ್ರಲ್ಲಿ ಒಂದು ವಿಚಾರನ ನಾನಿವತ್ತು ತೊಗೊಂಡು ಬಂದಿದ್ದೀನಿ. ವಿಷಯನ ತಿಳ್ಕೊಳ್ಳೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಮೊದಲನೇ ಬಾರಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡ್ತಾ ಬನ್ನಿ. ಮೊದಲನೇದಾಗಿ ನಾವು ಪೂಜೆ ಮಾಡ್ತೀವಿ ಅಂತಂದರೆ ದೇವ್ರ ಮನೆಯಲ್ಲಿ ದೇವ್ರ ವಿಗ್ರಹ ವಿಗ್ರಹಗಳನ್ನ ಇಡ್ತೀವಿ, ಫೋಟೋಸ್ನ ಇಡ್ತೀವಿ, ಮತ್ತು ದೀಪಗಳನ್ನ ಇಡ್ತೀವಿ, ಅದಕ್ಕೆ ಬೇಕಾಗಿರುವಂತಹ ಅಲಂಕಾರಿಕ ವಸ್ತುಗಳನ್ನ ಕೂಡ ಇಡ್ತೀವಿ. ಮುಖ್ಯವಾಗಿ ಕಲಶ ಸ್ಥಾಪನೆಯನ್ನು ಮಾಡ್ತೀವಿ. ನಾವು ಕಲಶ ಸ್ಥಾಪನೆ ಮಾಡಬೇಕಿದ್ರೆ ಯಾವ ರೀತಿ ಮಾಡ್ತೀವಿ ಅಂತ ಅಂದರೆ, ಮೊದಲನೇದಾಗಿ ನಾವು ಕಲಶ ಸ್ಥಾಪನೆ ಮಾಡಬೇಕಿದ್ರೆ ಎರಡು ವಿಧಾನಗಳನ್ನ ಬಳಸ್ಕೋತೀವಿ. ಒಂದು, ನಾವು ಶುಕ್ರವಾರದಂತಹ ಶುಕ್ರವಾರದಂತಹ ಹೊತ್ತಲ್ಲಿ ಆ ಲಕ್ಷ್ಮಿಯನ್ನು ನೆನಪಿಸ್ಕೊಂಡು ನಾವು ಕಲಶ ಸ್ಥಾಪನೆಯನ್ನು ಮಾಡ್ತೀವಿ. ಕೆಲವರು ಎಲೆನ ಇಟ್ಟು ಪೂಜೆ ಮಾಡ್ತಾರೆ, ಕೆಲವರು ತೆಂಗಿನಕಾಯಿಗಳನ್ನ ಇಟ್ಟು ಪೂಜೆ ಮಾಡ್ತಾರೆ, ಕೆಲವರು ತೆಂಗಿನಕಾಯಿ ಎಲೆ ಎರಡೂ ಇಟ್ಟು ಕೂಡ ಪೂಜೆ ಮಾಡ್ತಾರೆ. ಮತ್ತೊಂದು, ಮನೆ ದೇವರ ನೆನಪಿನಲ್ಲಿ, ಅಂದರೆ ಆ ದೇವರನ ಹೆಸರಿನಲ್ಲಿ ಯಾವತ್ತು ನಾವು ವಾರದ ಪೂಜೆ ಮಾಡ್ತಾ ಇರ್ತೀವಿ, ಆ ಒಂದು ಹೊತ್ತಲ್ಲಿ ನಾವು ಕಲಶವನ್ನು ಸ್ಥಾಪನೆ ಮಾಡಿ ಇಟ್ಟು ದೇವರ ಪೂಜೆಯನ್ನು ಮಾಡ್ತಾ ಇರ್ತೀವಿ. ನಂತರ ನಮ್ಮ ಎಷ್ಟು ದಿನಗಳಿಗೊಂದ್ಸಲ ನಾವು ತೆಂಗಿನಕಾಯಿಯ ಕಳಶಗಳನ್ನ ಬದಲಾಯಿಸಬೇಕು ಅಂತ ಹೇಳಿ ಅನುಮಾನ ಇರುತ್ತೆ. ಕೆಲವರು ಪ್ರತಿ ಸಲ ಪೂಜೆ ಮಾಡಿದಾಗಲೂ ಕೂಡ ಬದಲಾಯಿಸ್ತಾರೆ, ಕೆಲವರು ಒಂದು ಆರು ತಿಂಗಳಿಗೊಂದ್ಸಲ ಬದಲಾಯಿಸ್ತಾರೆ, ಒಂದು ಹದಿನೈದು ದಿನಕ್ಕೊಂದ್ಸಲ ಬದಲಾಯಿಸ್ತಾರೆ. ಸೊ ಹಾಗಾಗಿ ಆ ಒಂದು ವಿಚಾರದ ಬಗ್ಗೆ ನಾನು ಈಗ ಹೇಳ್ತಾ ಇದ್ದೀನಿ. ಕಳಶವನ್ನು ನಾವೇನಾದರೂ ಬದಲಾಯಿಸ್ತೀವಿ ಅಂತಂದರೆ ಐದು ದಿನಗಳಿಗೊಮ್ಮೆ ಬದಲಾಯಿಸಬೇಕು ಅಥವಾ ಹದಿನೈದು ದಿನಗಳಿಗೊಮ್ಮೆ ಬದಲಾಯಿಸಬೇಕು. ಅದನ್ನು ಬಿಟ್ಟರೆ ಪ್ರತಿ ಹುಣ್ಣಿಮೆಯ ದಿನ ಯಾರು ಪೂಜೆ ಮಾಡ್ತಾ ಇರ್ತೀರಾ ಆ ಒಂದು ಟೈಮಲ್ಲಿ ನೀವು ಕಳಸವನ್ನು ಬದಲಾಯಿಸ್ಬೋದು, ಅಂದರೆ ತೆಂಗಿನಕಾಯಿನ ಬದಲಾಯಿಸಬಹುದು. ಅದನ್ನು ಬಿಟ್ಟು ಪ್ರತಿ ಅಮಾವಾಸ್ಯೆಗೆ ಯಾರು ಮಾಡ್ತೀರಾ ಅವರು ಬಂದು ಅಮಾವಾಸ್ಯೆಯ ದಿನ ನೀವು ನಿಮ್ಮ ಒಂದು ಕಳಶದ ತೆಂಗಿನಕಾಯಿನ ಬದಲಾಯಿಸ್ಕೋಬೋದಾಗಿರುತ್ತೆ. ಇದು ಒಂದು ಆರು ತಿಂಗಳ ಕಾಲ ತೆಂಗಿನಕಾಯಿ ಚೆನ್ನಾಗಿದೆ ಅಂತ ಅಂದರೆ ಪರವಾಗಿಲ್ಲ, ನೀವು ಆರು ತಿಂಗಳ ಕಾಲಗಳನ್ನ ಇಟ್ಟು ಆ ನಂತರ ನೀವು ಬದಲಾಯಿಸ್ಬೋದು. ಇಲ್ಲಾಂದರೆ ಅದು ಚೆನ್ನಾಗಿದೆ, ಮೊಳಕೆ ಬಂದಿದೆ ಅಂತಂದರೆ ನೀವು ನೆಕ್ಸ್ಟು ಹಾಗೆ ಫಾಲೋ ಮಾಡ್ಕೊಂಡು ಹೋಗ್ಬೋದು, ಅದನ್ನು ಇಟ್ಟು ಪೂಜೆ ಮಾಡ್ತಾ ಇರ್ಬೋದು. ಹಾಗೂ ನಾವು ಕಳಶಕ್ಕೆ ಏನಾದರೂ ತೆಂಗಿನಕಾಯಿನ ಇಡ್ತೀವಿ ಅಂತಂದರೆ ಯಾವ ರೀತಿಯಾಗಿ ತೆಂಗಿನಕಾಯಿನ ಇಡ್ತೀವಿ ಅಂತ ಹೇಳಿ ನೋಡ್ಕೋಬೇಕಾಗಿರುತ್ತೆ. ಅಥವಾ ಬಲ್ತಿರುವಂತಹ ತೆಂಗಿನಕಾಯಿನ ಇಡ್ಬೋದು ಅಥವಾ ಎಳೆ ತೆಂಗಿನಕಾಯಿ ಇಡ್ಬೋದು ಅಂತ ಹೇಳಿ ಅನುಮಾನ ಇರುತ್ತೆ. ಬಲ್ತಿರೋದು ಮತ್ತು ಎಳೆ ತೆಂಗಿನಕಾಯಿ ಎರಡನ್ನೂ ಕೂಡ ಇಡಬಾರ್ದು. ತೀರಾ ಬಲ್ತಿನೂ ಇರಬಾರ್ದು, ತೀರಾ ಎಳೆದು ಇರಬಾರ್ದು. ಸೊ ಚೆನ್ನಾಗಿರಬೇಕು, ನೋಡ್ತಾ ಇರಬೇಕು. ಕಾಯಿ ಅಳ್ಳಾಡ್ಸಿದ್ರೆ ಅಳ್ಗಾಡಬೇಕು. ಆ ಒಂದು ಕಾಯಿನ ನಾವು ತೊಗೊಂಡು ನಮ್ಮ ಕಳಶದ ಒಂದು ಸೈಜ್ ಹೇಗಿರುತ್ತೆ ಆ ರೀತಿಯಾಗಿ ತೊಗೊಂಡು ಆ ಸೈಜ್ ಕಾಯಿನ ತೊಗೊಂಡು ನಾವು ಸ್ವಲ್ಪ ದಿನಗಳ ಕಾಲ, ಒಂದು ಎರಡು ಮೂರು ದಿನಗಳ ಕಾಲ ನೀರಲ್ಲಿ ನೆನೆಸಿ ನಾವು ಆ ನಂತರ ಆ ತೆಂಗಿನಕಾಯಿಯನ್ನು ಕಳಶಕ್ಕೆ ಇಡಬಹುದಾಗಿರುತ್ತೆ. ಆಗಿಡೋದ್ರಿಂದ ತೆಂಗಿನಕಾಯಿಗಳು ಪದೇ ಪದೇ ಕೆಟ್ಟೋಗೋದಿಲ್ಲ. ಸೊ ಚೆನ್ನಾಗಿರುತ್ತೆ. ಅದಾದ ನಂತರ ನಾವು ತೆಂಗಿನಕಾಯಿನ ಇಡುವಾಗ ಅರಿಶಿನ, ಕುಂಕುಮ, ಗಂಧವನ್ನು ಇಡಬೇಕು. ಹೆಣ್ಣು ದೇವರ ಹೆಸರಲ್ಲಿ ಇಡೋದಾದರೆ ಕೆನ್ನೆಗೆ ಹೇಗೆ ಅರಿಶಿನ ಬಳಿತೀರ ಹಾಗೆ ಅರಿಶಿನ ಬಳಿಬೇಕು, ಹಾಗೆ ಕುಂಕುಮದ ರೀತಿಯಲ್ಲಿ ಇಡಬೇಕು. ಮತ್ತು ನಂತರ ನಾವು ದೇವರ ಯಾವುದೇ ಒಂದು ಮನೆ ದೇವರ ವಾರದಲ್ಲಿ ಮಾಡಿದ್ರೆ ಹೆಣ್ಣು ದೇವರು ಗಂಡು ದೇವರು ಎರಡೂ ಕೂಡ ಇರುತ್ತೆ. ಆಗಲೂ ಕೂಡ ನಾವು ಕೆನ್ನೆಗೆ ಅರಿಶಿನ ಬಳಿದು ಕುಂಕುಮದ ಥರ ನಾವು ತೆಂಗಿನಕಾಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ನಂತರ ಇವಾಗ ಆ ಪ್ರತಿಷ್ಠಾಪನೆ ಎಲ್ಲ ಮಾಡಿದ ನಂತರ ಪದೇ ಪದೇ ತೆಂಗಿನಕಾಯಿ ಹಾಳಾಗ್ತಾ ಇದೆ ಅಂತ ಹೇಳಿ ಬಂತು ಅಂತಂದರೆ ಅದರಿಂದ ಏನಾದರೂ ಅಪಶಕುನ ಆಗುತ್ತೆ ಅಂತ ಹೇಳಿ ಮನಸ್ಸಲ್ಲಿರುತ್ತೆ. ಖಂಡಿತವಾಗ್ಲೂ ತೆಂಗಿನಕಾಯಿ ಕಳಶದಲ್ಲಿರುವಂತಹ ತೆಂಗಿನಕಾಯಿ ಪದೇ ಪದೇ ಹಾಳಾಗ್ತಾ ಇದೆ ಅಂತಂದರೆ ಮನೆಯಲ್ಲಿ ಏನಾದರೂ ಅಪಶಕುನ ಆಗುತ್ತೆ, ಅಶುಭ ಅನ್ನೋದನ್ನು ತೋರಿಸ್ತಾ ಇರುತ್ತೆ. ಆ ಥರ ಏನಾದರೂ ಆಗ್ತಿತ್ತು ಅಂತಂದರೆ ಮೂರು ವಾರಗಳ ಕಾಲ ಶಿವನ ದೇವಸ್ಥಾನಕ್ಕೆ ಹೋಗಿ ಆ ರುದ್ರಾಭಿಷೇಕ ಆಗಿರ್ಬೋದು, ಗಣಹೋಮ, ಶಾಂತಿ ಹೋಮ ಇವುಗಳನ್ನ ಮಾಡಿಸೋದ್ರಿಂದ ಕೂಡ ಅದು ಚೆನ್ನಾಗಿ ಆಗತ್ತೆ, ಏನೂ ತೊಂದರೆ ಆಗೋದಿಲ್ಲ. ಮತ್ತು ನಂತರ ನಾವು ಕಳಶದಲ್ಲಿ ತೆಂಗಿನಕಾಯಿ ಇಟ್ಟಿರ್ತೀವಿ, ಅದರಲ್ಲಿ ಹೂವು ಬರೋದು ಅಥವಾ ಅದೇನಾದರೂ ಮೊಳಕೆ ಒಡೆಯೋದು ಮಾ ಆಯಿತು ಅಂತಂದರೆ ಅದನ್ನು ಏನು ಮಾಡಬೇಕು ಅಂತ ಹೇಳಿ ಅದು ಮನೆಗೆ ಶುಭ ಸನ್ ಶುಭ ಸೂಚನೆ ಆಗಿರುತ್ತೆ, ಮನೆಗೆ ಸಂಪತ್ತು ಸಮೃದ್ಧಿ ಹೆಚ್ಚಾಗುತ್ತೆ ಅನ್ನೋದ್ರ ಸೂಚನೆ ಆಗಿರುತ್ತೆ. ಅಂಥ ಒಂದು ಸಮಯದಲ್ಲಿ ನಾವು ಅಂಥ ಒಂದು ಸಮಯದಲ್ಲಿ ನಾವು ಆ ಒಂದು ತೆಂಗಿನಕಾಯಿನ ನಾವು ಮನೆಯಲ್ಲಿ ಬಳಸ್ತೀವಿ, ಬೆಳೆಸ್ತೀವಿ ಅಂತ ಅಂದರೆ ಬೆಳೆಸಬಹುದು. ಅದನ್ನು ವೃದ್ಧರ ಕೈಯಲ್ಲಿ ನಾವು ನೆಲಕ್ಕೆ ನೆಡೆಸ್ಬೋದಾಗಿರುತ್ತೆ. ಮನೆಗೆ ಬಳಸ್ಕೋತೀವಿ ಅಂತ ಅಂದರೆ ಆ ಹೂವನ್ನು ತೆಗೆದು ತಿನ್ನಬಹುದು, ಅಥವಾ ಹೂವನ್ನ ತೆಗೆದು ತೆಂಗಿನಕಾಯಿ ಏನಿರುತ್ತೆ ಅದನ್ನು ನಾವು ಸಿಹಿ ಪದಾರ್ಥಗಳ ಅಡುಗೆ ಏನು ಮಾಡ್ತೀವಿ ಅದಕ್ಕೆ ಬಳಸ್ಕೋಬೋದಾಗಿರುತ್ತೆ. ಸೊ ಇದಿಷ್ಟು ಮನೆಯಲ್ಲಿ ಕಳ್ಸೋಕ್ಕೆ ನಾವು ತೆಂಗಿನಕಾಯಿನ ಯಾವ ರೀತಿಯಾಗಿ ಇಡ್ತೀವಿ, ಯಾವಾಗ ಯಾವ ತರಹ ಅದನ್ನು ಆರಿಸ್ಕೊಳ್ಬೇಕಾಗತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನಾದರೂ ತಪ್ಪಾಗಿತ್ತು ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಏನಾದರೂ ಅನುಮಾನ ಇತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವೀಡಿಯೋಗಳಲ್ಲಿ ಅದ್ರ ಬಗ್ಗೆ ಪರಿಹಾರ ಏನಾದರೂ ಇತ್ತು ಅಂತಂದರೆ ನಾನು ಕೂಡ ಕೆಲವೊಂದು ಕಡೆ ಹುಡುಕಿ ಈ ಒಂದು ವಿಡಿಯೋದಕ್ಕೆ ಪರಿಹಾರವನ್ನು ತಿಳಿಸ್ಕೊಡ್ತಾ ಇರ್ತೀನಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.